ವೀಕ್ಷಕರೇ, ಇದೇ ಫೆಬ್ರವರಿ ಹದಿನಾರರಂದು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವ ಸ್ಯಾಂಡಲ್ವುಡ್ನ ನಟ daali dhananjay ಮತ್ತು ಡಾಕ್ಟರ್ ಧನ್ಯತಾ ಇದೀಗ ಮದುವೆ ಸಂಭ್ರಮದಲ್ಲಿದ್ದು, ಇದರ ಪ್ರಯುಕ್ತ daali dhananjay ಅವರು ಮದುವೆ ಆಮಂತ್ರಣ ಪತ್ರವನ್ನ ಸ್ಯಾಂಡಲ್ವುಡ್ನ ನಟ ನಟಿಯರಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಮತ್ತು ಹಲವಾರು ಸೆಲೆಬ್ರಿಟಿಗಳ ಮನೆಗೆ ತೆರಳಿ ಆಮಂತ್ರಣ ಪತ್ರವನ್ನು ಕೊಡ್ತಿದ್ದು, ಮದುವೆ ಸಂಭ್ರಮದಲ್ಲಿರುವ ನಟ daali dhananjay ತುಂಬಾನೇ ಬ್ಯುಸಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಕುಟುಂಬಕ್ಕೆ ಮತ್ತು ಅಂಬರೀಷ್ ಕುಟುಂಬಕ್ಕೆ, ಅಂದ್ರೆ ನಟಿ ಸುಮಲತಾಗೆ ಹಾಗೇನೆ abhishek ambareesh ಅವರಿಗೆ ಮದುವೆ ಆಮಂತ್ರಣ ಪತ್ರವನ್ನ ಕೊಟ್ಟ daali dhananjay ಅವರು ಈ ಒಂದು ದೃಶ್ಯಗಳನ್ನ ತಮ್ಮ ಸಾಮಾಜಿಕ ತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ರಾಜಕೀಯ ವ್ಯಕ್ತಿಗಳಾದ ಕರ್ನಾಟಕದ ಸ್ಪೀಕರ್ ಯು ಟಿ ಖಾದರ್, ಮಾಜಿ C M Bommai, C M Siddaramaiah, D C M D K Shivakumar, Kumaraswamy ಸೇರಿದಂತೆ ಹಲವಾರು ರಾಜಕೀಯ ಗಣ್ಯರಿಗೂ ಕೂಡ ನಟ daali dhananjay ಮದುವೆ ಇನ್ವಿಟೇಷನ್ ಅನ್ನು ಕೊಟ್ಟಿದ್ದು, ನಿಜಕ್ಕೂ ಡಾಲಿ ಅವರ ಮದುವೆ ತುಂಬಾನೇ ಅದ್ದೂರಿಯಾಗಿ ನಡೆಯಲಿದೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.